ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ Kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮ್ಮ ಒಂದು ಸಹಕಾರ, ನಿಮ್ಮ ಒಂದು ಒಳ್ಳೆಯ ಪ್ರೀತಿ ನಮ್ಮನ್ನು ಇನ್ನೊಂದಷ್ಟು ಒಳ್ಳೆಯ ವಿಚಾರವನ್ನು ಹೇಳೋದ್ ಕಡೆಗೆ, ಬಹಳ ಗುಪ್ತವಾಗಿರ್ತಕ್ಕಂಥ ವಿಚಾರವನ್ನು ಹೇಳೋದಕ್ಕೆ ಪ್ರಚೋದಿಸ್ತಾ ಇದೆ. ಹಾಗಾಗಿ ಈ ಒಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋವನ್ನು ನಿಮಗೆ ಸಮರ್ಪಣೆ ಮಾಡ್ತಾ ಇರ್ತೀವಿ. ಇವತ್ತಿನ ದಿವಸ ಅದ್ಭುತವಾಗಿರ್ತಕ್ಕಂಥ ಒಂದು ಯಂತ್ರದ ಬಗ್ಗೆ ಮಾತಾಡ್ತೀನಿ. ಯಂತ್ರದ ಬಗ್ಗೆ ನಾವು ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀವಿ, ಹೇಳಿದ್ದೀವಿ. ಆದರೆ ಇವತ್ತು ಹೇಳುವಂಥ ಯಂತ್ರ ಇದೆಯಲ್ಲ, ಇದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಯಂತ್ರ. ಯಾವ ಯಂತ್ರ ಅಂತ ಹೇಳಿದ್ರೆ ಸಿದ್ಧಿಯಕ್ಷಿಣಿ ಮಹಾಯಂತ್ರ. ಸಿದ್ಧಿಯಕ್ಷಿಣಿ ಮಹಾಯಂತ್ರ. ಯಂತ್ರ ಅಂದರೆ ಇಡೀ ಯೂನಿವರ್ಸಲ್ನೇ ಕನೆಕ್ಟ್ ಮಾಡುವಂತಹ ಶಕ್ತಿ ಯಂತ್ರಕ್ಕೆ ಇದೆ. ಈ ಥರ ಬ್ರಹ್ಮಾಂಡವನ್ನೇ ಕನೆಕ್ಟ್ ಮಾಡುವಂಥ ಈ ಶಕ್ತಿ ಇರಬೇಕಾದ್ರೆ ಯಾವುದೇ ಭೂತ ಆಗಲಿ, ಪ್ರೇತ ಆಗಲಿ, ದುಷ್ಟ ಜನ ಆಗಲಿ, ಸರ್ವವನ್ನು ಬಂಧನ ಮಾಡಿ ನುಂಗುವಂತಹ ಶಕ್ತಿ ಯಂತ್ರಗಳಿಗೆ ಇರುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಯಂತ್ರದಲ್ಲಿ ಯಕ್ಷಿಣಿ ಯಂತ್ರ ಇದೆಯಲ್ಲ, ಈ ಯಂತ್ರವನ್ನು ಬರೆಯೋದು, ಈ ಯಂತ್ರವನ್ನು ಪೂಜೆ ಮಾಡ್ಕೊಳ್ಳೋದು, ಈ ಯಂತ್ರಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಳ್ಳೋದು ಬಹಳ ಒಂದು ಕಠಿಣವಾಗಿರ್ತಕ್ಕಂಥ ಕೆಲಸ ಆದರೂ ಕೂಡ ಇವತ್ತು ನಾವು ನಿಮಗೆ ಸುಲಭವಾಗಿ ಇದರ ಒಂದು ಮಾರ್ಗವನ್ನು ಕೊಡಬೇಕು ಅಂತೇಳಿ ಈ ಸಿದ್ಧಿ ಯಕ್ಷಿಣಿ ಯಂತ್ರದ ಬಗ್ಗೆ ಹೇಳ್ತಾ ಇದ್ದೀನಿ. ಯಕ್ಷಿಣಿ ದೇವರ ಬಗ್ಗೆ ನಿಮಗೆಲ್ಲ ಗೊತ್ತು, ಯಾಕಂದ್ರೆ ನಾವು ಯಕ್ಷಿಣಿ ಆರಾಧಕರಾದ್ರಿಂದ ನಮ್ಮ ಫಾಲೋವರ್ಸ್ ಯಾರು ಇರ್ತಾರೆ ಅವರಿಗೆ ಸಾಕಷ್ಟು ನಾನು ಯಕ್ಷಿಣಿ ಬಗ್ಗೆನೇ ಹೇಳ್ತಾ ಇರ್ತೀನಿ. ದೀಪ ಯಕ್ಷಿಣಿ ಆಗಿರ್ಬೋದು, ಸ್ವಪ್ನ ಯಕ್ಷಿಣಿ ಆಗಿರ್ಬೋದು, ವಟುಕ ಯಕ್ಷಿಣಿ ಆಗಿರ್ಬೋದು, ಇನ್ನು ವಿಶೇಷವಾಗಿರ್ತಕ್ಕಂಥ ಮಹಾಯಕ್ಷಿಣಿ ಆಗಿರ್ಬೋದು, ರತಿಪ್ರಿಯ ಯಕ್ಷಿಣಿ ಆಗಿರ್ಬೋದು, ಇಂತಹ ಯಕ್ಷಿಣಿಯ ಬಗ್ಗೆ ಸಾಕಷ್ಟು ನಾವು ಹೇಳ್ತಾ ಹೋಗ್ತಾ ಇರ್ತೀವಿ. ಅದರಲ್ಲಿ ಈ ಸಿದ್ಧಿ ಯಕ್ಷಿಣಿ ಇದ್ದಾಳಲ್ಲ, ಸರ್ವ ಸಿದ್ಧಿಯನ್ನು ಕೊಡುವಂತಹ ದೇವಿ. ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಒಂದು ಅಭಿವೃದ್ಧಿ, ಅನುಕೂಲ, ನೀವು ಎಷ್ಟೇ ಕಷ್ಟದಲ್ಲಿ ಇರಲಿ, ಎಂಥದ್ದೇ ಪರಿಸ್ಥಿತಿಯಲ್ಲಿ ಇರಲಿ, ಈ ಒಂದು ಯಂತ್ರ ನಿಮಗೆ ಅಷ್ಟು ಅನುಕೂಲವನ್ನು ಮಾಡಿಕೊಡುವಂತಹ ಯಂತ್ರ. ಈ ಸಿದ್ಧಿ ಯಕ್ಷಿಣಿ ಯಂತ್ರ ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೋಡಿ, ಸಿದ್ಧಿ ಯಕ್ಷಿಣಿ ಯಂತ್ರವನ್ನು ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು ಅಂದರೆ, ಈ ಯಂತ್ರವನ್ನು ನಿಮ್ಮ ಮನೆಯ ಅಥವಾ ವ್ಯಾಪಾರ ಸ್ಥಳ ಇರ್ಬೋದು, ಅಥವಾ ಒಂದು ದೊಡ್ಡ ಒಂದು ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಕಾರ್ಖಾನೆ ಇರ್ಬೋದು, ಇಂತಹ ಸ್ಥಳಗಳಲ್ಲಿ ಮಧ್ಯದಲ್ಲಿ ಯಕ್ಷಿಣಿ ಯಂತ್ರವನ್ನು ಇಡಬೇಕು. ರಂಗೋಲಿಯೆಲ್ಲ ಹಾಕಿ ಶುದ್ಧವಾಗಿಸಿ ಅದರ ಮೇಲೆ ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ಈ ಯಂತ್ರವನ್ನು ಇಡಬೇಕು. ಈ ಯಂತ್ರವನ್ನು ಇಟ್ಬಿಟ್ಟು ನಾಲ್ಕು ಕಡೆಗೆ ದೀಪವನ್ನು ಹಚ್ಚಿಡಬೇಕು. ದೀಪವನ್ನು ಹಚ್ಚಿಟ್ಟು ವಿಶೇಷವಾಗಿ ಈ ಯಂತ್ರಕ್ಕೆ ಷೋಡಶೋಪಚಾರ ಪೂಜೆ ಮಾಡಬೇಕು. ಷೋಡಶೋಪಚಾರ ಹೆಂಗೆ? ಅರಿಶಿನ ಹಾಕುವಂಥದ್ದು, ಕುಂಕುಮ ಹಾಕುವಂಥದ್ದು. ನಮ್ಮಲ್ಲಿಗೆ ಬಂದಾಗ ನಾವೆಲ್ಲ ಹೇಳ್ತೀವಿ ಯಾವ ರೀತಿಯಲ್ಲಿ ಮಾಡಬೇಕು ಅಂತ. ಹೂವು ಹಾಕುವಂಥದ್ದು, ಅಕ್ಷತೆ ಹಾಕುವಂಥದ್ದು, ಧೂಪ, ದೀಪ, ನೈವೇದ್ಯ, ಮಹಾಮಂಗಳಾರತಿ, ಇದು ಷೋಡಶೋಪಚಾರ ಪೂಜೆ. ಈ ಒಂದು ಪೂಜೆಯನ್ನು ಮಾಡಿ ಆ ಯಕ್ಷಿಣಿ ಸಿದ್ಧಿ ಯಕ್ಷಿಣಿ ಯಂತ್ರದ ಮುಂದೆ ಕೂತ್ಕೊಂಡು ಸಿದ್ಧ ಯಕ್ಷಿಣಿ ಮಂತ್ರವನ್ನು ಸಾವಿರದ ಎಂಟು ದಿನಕ್ಕೆ ಮೂರು ತಿಂಗಳು ತೊಂಬತ್ತು ದಿನಗಳ ಕಾಲ ಈ ಸಿದ್ಧಿ ಯಕ್ಷಿಣಿಯ ಯಂತ್ರವನ್ನು ಕರೆಕ್ಟಾಗಿ ಯಾರು ಮಂತ್ರಜಪವನ್ನು ಮಾಡ್ತಾರೋ, ಯಾರು ಪೂಜೆಯನ್ನು ಮಾಡ್ತಾರೋ ಅವರಿಗೆ ಕನಸಿನಲ್ಲಿ ಈ ಸಿದ್ಧಿ ಯಕ್ಷಿಣಿ ಬಂದು ಚಿನ್ನದ ನಾಣ್ಯ ಕೊಡ್ಬೋದು, ಐಶ್ವರ್ಯ ತೋರಿಸ್ಬೋದು, ಮನೆಯನ್ನು ಚಿ ಮನೆಯ ಚಿಹ್ನೆಯನ್ನು ಕೊಡ್ಬೋದು. ಈ ರೀತಿಯಲ್ಲಿ ಯಾರ್ಯಾರಿಗೆ ಯಾವ್ಯಾವ ಅಪೇಕ್ಷೆಯನ್ನು ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ಆ ಒಂದು ವರವನ್ನು ಕೊಟ್ಟು ಹೋಗ್ತಾಳೆ. ಅವತ್ತಿಂದ ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲ ನಿಮಗೆ ಪ್ರಾಪ್ತಿಯಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ಯಕ್ಷಿಣಿ ಸಿದ್ಧಿ ಇದೆಯಲ್ಲ, ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ, ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಸಿದ್ಧಿ ಮತ್ತು ಒಂದಷ್ಟು ಐಶ್ವರ್ಯ, ಆರೋಗ್ಯ ಅನುಕೂಲಕ್ಕೆ ಈ ಒಂದು ಯಕ್ಷಿಣಿ ಸಿದ್ಧಿ ಯಕ್ಷಿಣಿ ಯಂತ್ರ ಬಹಳ ಸಹಾಯ ಮಾಡಿ ಕೊಡುತ್ತೆ. ಈ ಯಂತ್ರ ನಮಗೆ ಮೊದಲು ನಾವು ಇದನ್ನು ಬರಿಬೇಕಾದ್ರೆ ನಮ್ಮ ಗುರುಗಳು ನದಿಯ ತೀರದಲ್ಲಿ ಇರ್ತಕ್ಕಂಥ ಮರಳಿನ ಮೇಲೆ ಈ ಯಂತ್ರವನ್ನು ಬರೆಸಿ ಆ ಯಂತ್ರಕ್ಕೆ ವಿಶೇಷವಾಗಿರ್ತಕ್ಕಂಥ ಪೂಜೆ, ಬಲಿಪ್ರದಾನ ಎಲ್ಲವನ್ನೂ ಮಾಡಿಸಿ ಯಂತ್ರ ಸಿದ್ಧಿಯನ್ನು ನಮಗೆ ಕೊಟ್ಟಿರೋದ್ರಿಂದ ನಾವು ಈ ಯಂತ್ರವನ್ನು ಬರೆದು ಯಾರಿಗೆ ತುಂಬ ಕಷ್ಟ ಇರುತ್ತೋ, ಯಾರಿಗೆ ಒಂದಷ್ಟು ಐಶ್ವರ್ಯ ಮಾಡಬೇಕು, ಆರೋಗ್ಯವಾಗಿರಬೇಕು, ಅನುಕೂಲವಾಗಿರಬೇಕು ಅಂತಾರೋ ಅಂಥವರಿಗೆ ಈ ಯಂತ್ರವನ್ನು ಕೊಡ್ತಾಯಿದ್ದೀವಿ.
ಈ ಮೂರು ತಿಂಗಳ ನಂತರ ಈ ಯಂತ್ರವನ್ನು ನೀವು ನಿಮ್ಮ ಒಂದು ಮನೆಯಲ್ಲಿ, ಕಾರ್ಖಾನೆಯಲ್ಲಿ ಎಲ್ಲಿ ಪೂಜೆ ಮಾಡಿರ್ತೀರ ಅಲ್ಲಿ ಒಂದು ಯಂತ್ರವನ್ನು ಜೋಪಾನವಾಗಿ ಒಂದು ಫೋಟೋ ಫ್ರೇಮ್ನಲ್ಲಿ ಹಾಕಿ, ಗೋಡೆಯ ಮೇಲೆ ಹಾಕಿ ಅಲ್ಲಿ ಪೂಜೆಯನ್ನು ಮಾಡುವಂಥದ್ದು. ಈ ತೊಂಬತ್ತು ದಿನಗಳ ಕಾಲ ಪೂಜೆ ಮಾಡಬೇಕು ಅಂದರೆ ಒಂದು ಆರು ಥರದ ಅದ್ಭುತ ಗಿಡಮೂಲಿಕೆಗಳ ಪುಡಿಯನ್ನು ಕೊಡ್ತೀವಿ ನಾವು. ಆ ಪುಡಿಯನ್ನು ಒಂದಷ್ಟಷ್ಟು ಪುಡಿಯನ್ನು ಹಾಕ್ತಾ ಆ ಯಂತ್ರ ಪೂಜೆಯನ್ನು ಮಾಡುವಂಥದ್ದು. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಕ್ಷಿಣಿ ತಾಯಿ ನಿಮಗೆ ಸಂಪೂರ್ಣವಾಗಿ ಅನುಗ್ರಹ ಮಾಡುವಂಥ ಮಹಾಯಂತ್ರ ಸಿದ್ಧಿ ಯಕ್ಷಿಣಿ ಯಂತ್ರ. ಯಂತ್ರಗಳಲ್ಲಿ ಬಹಳ ಶಕ್ತಿ ಇದೆ. ಯಾರಿಗೆ ಯಾವುದು ಸಿದ್ಧಿಯಾಗಿರುತ್ತಲ್ಲ ಆ ಯಂತ್ರವನ್ನು ಇಟ್ಕೊಂಡು ಪೂಜೆ ಮಾಡಿದಾಗ ಅನುಕೂಲಗಳು, ಅದ್ಭುತಗಳು ನಡೆಯುತ್ತೆ. ಇಂತಹ ನಾನಾ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಇನ್ನೂ ಏನಾದರೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಮ್ಮ ಕಚೇರಿ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಮ್ಮನ್ನು ನೇರವಾಗಿ ಭೇಟಿ ಮಾಡಿ. ಯಂತ್ರ ಬೇಕು ಅಂತ ಹೇಳಿದ್ರೆ ನೀವೆಲ್ಲೇ ಇದ್ದರೂ ಕೂಡ ನಿಮ್ಮ ಒಂದು ಪೋಸ್ಟಲ್ ಅಡ್ರೆಸ್ಗೆ ನಾವು ಕಳಿಸ್ಕೊಡ್ತೀವಿ. ಅಥವಾ ನಮ್ಮನ್ನು ಭೇಟಿ ಮಾಡಿ ಏನಾದರೂ ಆ ಯಂತ್ರವನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬಂದು ಈ ಒಂದು ಯಂತ್ರವನ್ನು ಪಡ್ಕೋಬೋದು. ಇದು ಅದ್ಭುತವಾಗಿರ್ತಕ್ಕಂಥ ಯಂತ್ರ, ನಿಮಗೆ ಸರ್ವ ಸಂಕಷ್ಟಗಳನ್ನು ಪರಿಹಾರ ಮಾಡುವಂಥ ಯಂತ್ರ, ಬರದೇ ಇರುವಂಥ ಯಂತ್ರ. ಡೂಪ್ಲಿಕೇಟ್ ಯಂತ್ರಗಳನ್ನ, ಡೂಪ್ಲಿಕೇಟ್ ಮಂತ್ರಗಳನ್ನ ಮಾಡಬೇಡಿ. ಇದರಿಂದ ಅಪಾಯ ಜಾಸ್ತಿ ಹೊರತು ಅನುಕೂಲಗಳು ಕಡಿಮೆ. ಆದ್ದರಿಂದ ನಾವು ಕೈಯಲ್ಲಿ ಬರೆದಿರ್ತಕ್ಕಂಥ ತಾಮ್ರದ ಯಂತ್ರವನ್ನು ತಗೊಂಡು ಅದಕ್ಕೆ ಪೂಜೆ ಮಾಡುವ ವಿಧಾನವನ್ನು ತಿಳ್ಕೊಂಡು ಎಲ್ಲರೂ ಮಾಡಿ ನಿಮ್ಮ ಜೀವನ ಸುಖಮಯವಾಗಿರಲಿ ಅಂತ ಆ ಯಕ್ಷಿಣಿ ತಾಯಿಯಲ್ಲಿ ಬೇಡ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.